ಐತಿ.
ಹೌದಲ್ಲ?
ಅಲ್ಲೇ ಪ್ರಥಮದೊಳಗ ಹೇಳ್ತನ ಕೇಳಿಲಿ, ಆ ಹಿಂದಿನ ಬಾಲಿ ಏನೈತಿ ನೋಡ, ಅದು ಪಾರ್ವತಿ ಅವತಾರ ಐತಿ.
ಕ್ರಮದಲ್ಲಿ ನೋಡವ ತಾಯಿ ಹೆಂಗಿತ್ತಂದ್ರ ಹೌದು ಏನಾತು? ಹಾ ಅದು ಹಂಗಲ್ಲದು.
ನೀ ಏನ್ ಹೇಳ್ತಿದ್ದಿ? ಹಾ
ರಾಮ ಲಕ್ಷ್ಮಣಗ ಎಳ್ಕೊಂಡ ಅವಧಿ ಕೊಡೋದಿತ್ತು ಯಾರಿಗೆ? ನಮ್ಮ ತಾಯಿಗೆ.
ಹೌದಲ್ಲ, ಯಾರಿಗೆ? ದುರ್ಗ ಒಳಗ್ ಕಾಳಿ ಕುತ್ತಿಳ ಪಾತಾಳ ಲೋಕದಾಗ.
ಹೌದಾ? ಹನುಮಂತಗೆ ತಿಳಿತು.
ಐರಾವನ ಮೈರಾವನ ಬಂದು ಸುರಂಗ ಮಾರ್ಗದಿಂದ ಓದಿದ್ರ.
ಆ ಅವ ಏನ್ ಮಾಡ್ದ, ಒಳಗ ಕುಂದ್ರಿಸಿ ಸುತ್ತ ಹಾಕಿ ಮ್ಯಾಲ ಕೂತ.
ಹ
ಅಕಸ್ಮಾತ್ ಆ ಪರಮಾತ್ಮ ಅವನಿಗೆ ಬಹಳ ಸರ್ ಇದ್ದಿದ್ರಂದ್ರ ಅವ್ರಿಗೆ ಒಯ್ತಿದ್ರು.
ಆ ಬಾಲಿ ಯಾರ ಅಂತ ಕೇಳ್ಯಾರ ಅವ್ರ.
ಹಾ ಅದೇ ತಾಯಿದಿದು.
ಬಾಲಿ ಯಾಕೈತಿ? ಅದು ಪಾರ್ವತಿ ಅವತಾರ ಐತಿ ಬಾಲಿನೊಳಗೆ.
ಹಿಂಗದು
ಹೌದು ಹೌದು ಸರಿ.
ಅದಕ್ಕ ಅಲ್ಲಿ ಇರ್ಬೇಕಾಗೈತಿ. ಇರ್ಲಿ ನೋಡ್ರಿ, ಏನೋ ನೀವು ಕಾಮಿಡಿ ಒಳಗತ್ ಕೇಳಿರಿ, ಅದಕ್ಕೆ ಸುಮ್ಮ ಒಂದ
ಹಾ
ಶಾರ್ಟ್ಕಟ್ನಾಗ ಮುಗಿಸ್ ಕೊಡ್ರಿ.
ಶಾರ್ಟ್ ಕಟ್ನ್ಯಾಗ ಖ್ಯಾಲಿ ಒಂದ್ ಅನುನು ಸುಮ್ ಒಂದ್ ಮನರಂಜನೆಕ
ಅನುನ್ಲ.
ಹೌದು,
ಆಮೇಲೆ ಕಾಮಿಡಿ ಹೇಳುನು.
ಹಾ ಹೋಲ್ರಲ್ಲ
ಕಾಮಿಡಿ ಹೋಲಿ.
ಒಂದು ಖ್ಯಾಲಿ ಹಿಡಿನು, ತದನಂತರ ಕಾಮಿಡಿ.
ಹಿಡುನು ನಡೀಲಿ ಕಾಮಿಡಿ.
ಆ ಇದನ್ರಿ ಆ ಹನುಮಪ್ಪನ ಎಲ್ಲ ದೇವ್ರ ಮಾರಿ ತೆಳ್ಯಾಕದಾವು.
ಹನುಮಪ್ಪ ಯಾಕೆ ಊರ್ ಹೊರಗಿರ್ತಾನ?
ಹಾ ಯಾಕ ಊರ್ ಹೊರಗಿರ್ತಾನೋ ಅವನ ದಕ್ಷಿಣಕ್ಕೆ ಮಾರಿ ಯಾಕಾಗೈತಿ ಅಂತ ಅವ್ರು ಕೇಳತ್ಯಾರ.
ಹೌದು, ಯಾಕೆ ಮರಿ ಮರಿ ಯಾಕೆ ಇರ್ತಾನ ಅಂತ ಕೇಳ್ತಾನ್ರಿ ಅವ. ಹಾ ಹೇಳಿ ಸರಿಯಾಗಿ.
ಹಾ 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 ಯಾ ನನಗೂ ತಿಳಿದಿಲ್ಲಪ್ಪ ಇದು.
ಹೆಂಗೈತ್ರಿ ಅದು?
ಹಾ
ಹೆಂಗಾಗಿತ್ತಂದ್ರ
ಹೆಂಗ ಹೋತಮ್ಮ?
ಹಾ ಹಾ ಹಾ
ರಾಮದಾಸ್ ವಡ್ರಾಮ
ಹಾ
ಹಾ
ಹನುಮಂತನ ಮೂರ್ತಿ ಕೆತ್ತುತ್ತಿದ್ದ,
ಕೆತ್ತಿದ್ದ.
ಹಾ ಹಾ
ದಿನನಿತ್ಯ ಕೆತ್ತಿದ್ದ. ಅದು ಹನುಮಂತನ ಮೂರ್ತಿ ಆಯ್ತು.
ಹೌದು,
ಇದು ವೈದ್ಯನ ಜಗಲಿ ಮೇಲೆ ಇಡಬೇಕಂತ ಹೇಳಿ ಹೊತ್ಕೊಂಡು ಹೊಂಟ.
ಹೊತ್ಕೊಂಡು ಹೊಂಟಲ್ಲ.
ಹನುಮಂತ ಡುಬ್ಬದ ಮೇಲೆ ಕೂತು ಏನಂತಾನ ಪ್ರತ್ಯಕ್ಷ ಆಯ್ತು. ಏನೋ ರಾಮದಾಸ, ನೀ ಎಲ್ಲ ಹಿಂಗ ತಗೊಂಡು ಹೊಂಟಿದಿ, ಹಿಂಗ್ ಒಯ್ಬೇಡ.
ಏನಂತ? ಹೌದ, ಹೆಂಗ?
ಕಳಸ ತಂಬಿಗಿ, ಮುತ್ತಿನ ಆರುತಿ, ಡೊಳ್ಳ, ಭಜಂತ್ರಿ ಇವೆಲ್ಲ ನನಗೆ ಮೆರವಣಿಗೆ ಮಾಡ್ಕೊತ ಒಯ್ದಿಗೆ ನೀನ್ ಮನ್ಯಾಗ ಕುಂಡ್ರು ಸೋ ಅಂದವ.
ಹೌದು, ಮುತ್ತಿನ ಆರತಿ. ಹಾ ಹೌದು ಹೌದು,
ಯಾವಾಗ ಹನುಮಂತ ನನ್ನ ಮ್ಯಾಲ ಕೂತು ಮಾತಾಡ್ಲಕತ್ನಂದ್ರೆ ಇವನಿಗೆ ಕದ್ದು ಒಯ್ಬಾರ್ದು, ಇಡ್ಬೇಕಂತ ಹೇಳಿ ಮ್ಯಾಕ್ ಮಾರಿ ಮಾಡಿ ಇಟ್ಟ.
ಅವೈಬಾರ್ದು. ಎಟ್ಟ.
ಇವ ಇಟ್ಟು ಮನಿಗೆ ಹೋಗಿದ್ರಾಗ ಅವ್ರ ಅಪ್ಪ ಅವನ ಹೆಂಡತಿಗೆ ಅವತ್ತೇ ಕರ್ಕೊಂಡ್ ಬಂದಿದ್ದ.
ಹೌದು ಹೌದು, ಹುಲಿ ಕರೆ
ಹಾ
ಏನು ಹೆಂಡತಿ ಜೋಡಿ ಕೂಡಿ ಹೊತ್ಕೊಂಡು ಬಂದು ಕಿತ್ತಬೇಕಂತಾನ ಕಿತ್ತಲಿಲ್ಲ.
ಕೆದ್ಲಿಲ್ಲ.
ಏನು ಮ್ಯಾಕ್ ಮರಿ ಏನು ಕುಂದ್ರಿಸ್ಯಾರ, ಅವ ಅಟ್ಟೆ ಕೂತಾನ.
ಹಾ ಆಟೆ ಗೊತ್ತ
ಸ್ವಚ್ಛ ರಾಮಾಯಣದಾಗ ಕಡಿಪುಟದಾಗ ಬರ್ದದ, ಆದ್ರ ನಾ ಹೇಳಲ್ಲ, ಮತ್ತ ನಾವೇ ಕೊಲ್ಸದಂಗ ಹಾಕದವ್ರಿಗೆ.
ಬರ್ದೈತಿ. ಹೌದು ಹೌದು ಹೌದಲ್ಲ.
ನೀ ಹೇಳಂಗಿಲ್ಲ, ನೀ ಹೇಳತಕ್ಕ ಬಿಡಂಗಿಲ್ಲ, ಇಟ್ಟೈತದ. ಹೌದು ಹುಲಿಗಳೇ,
ಹೋಗ್ಲಿ.
ಯಾವ ಪುರಾಣ ಇದ? ನೀ ಕೇಳಿದ ಪ್ರಶ್ನೆಕ ಸರಿಯಾದ ಉತ್ತರ
ಉತ್ತರ ಕ್ವಾಟೀನಿ ಕ್ವಾಟಿ ನಾನು ಕ್ವಾಟೀನಿ ಆ ಮಾಡದೀನಿ ಆಗಿ ಆಗ ಆಗಿ ಆಗ
ಓಡಿದ ದೈವಕ ವಂದನ ಮಾಡ್ತಿ. ಬಾಗೇವಾಡಿ ತಾಲೂಕ ಮಸ್ಬಿನಾಳ.
ಲಾಡ ಊರಾಗ ಇರತೀನಿ ಇರತಿ ನಾನು ಇರತೀನಿ ಆ
ಆದಿಶಕ್ತಿನ ಬೆಳೆಸಿ ನಾನು ತಮ್ಮ ಹಾಡ.
ಆಡ್ತೀನಿ ಆಗಿ ಆಗ ಗಾಗಿ ಆಗ
ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳಿದೆ.
ಹೌದುವ.
ಏ ದೇಶದೊಳಗ ಪ್ರಖ್ಯಾತಾತ ಮಸಬಿನಾಳೀಗ.
ಆಗ ಆ
ಆದಿಶಕ್ತಿ ನೆನದಾಳಪ್ಪ ತಮ್ಮ ಹಳ್ಳದ ದಂಡ್ಯಾಗ.
ಹಳ್ಳದ ದಂಡ್ಯಾಗ ಆ
ಕಂದ ವಿದ್ಯೆ ತಮ್ಮ ತಿಳಿಸಿ ಹೇಳಳ ನಿತ್ತ ಮಂದ್ಯಾಗ.
ಮಂದ್ಯಾಗ ಆ
ಏ ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳ. ಏ ಶಾಸ್ತ್ರದಿಂದ ಹಾಡಿಕೆ ಮಾಡು ನಿತ್ತ ಮಂದಿ.
ಏನೇ
ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡ್ಯಾವ ಕೂತ ಸಬದ.
ಮಂದ್ಯಾಗ ಮಂದ್ಯಾಗ ಆಗಿ ಆಗ ಗಾಗಿ ಆಗಿ ಆ
ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಶಿವನಿಂದ ಸೃಷ್ಟಿ ತಯಾರ.
ಹ ಶಂಕರ ಮನೋಹರ ಹ ಹೆಂಗ್ ಮಾಡ್ದವ
ಶಿವ ಸೃಷ್ಟಿ ಹೆಂಗ ತಯಾರು ಮಾಡಿದ?
ಬೇಕಲ್ಲ?
ಏನು ತಗೊಂಡು ಮಾಡಿದಿ?
ಏನ್ ತಗೊಂಡ್ ಮಾಡ್ದಪ್ಪ?
ಒಬ್ಬನ ಮಾಡಿದಿ?
ಏ, ಸಾಧ್ಯ ಇಲ್ಲ.
ನಿಮ್ಮ ಅಪ್ಪ ಇನ್ನತನ ಅಲ್ಲಿ ತಳದಾಗ ಕೊಟ್ಟದ ವಚನ ಇಲ್ಲಿ ಬಡ್ಡಿ ಮುಟ್ಸದಾಗ ತಿನ್ನ ಕಲಿಯುಗದಾಗ ಬಡ್ಡ್ಯಾಗ ಒದ್ದಾಡ್ಲಕತ್ಯ ನಿಮ್ಮ ಅಪ್ಪ.
ಹ
ಹೆಂಗ ಸೃಷ್ಟಿ ಮಾಡ್ಬೇಕತ್ತ ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿ ಎಲ್ಲ ಮಾಡಿ ಕೂತ ಆಗ್ಲಿಲ್ಲ.
ಹ ಕುಂತ್ರಲ್ಲ ಆಗ್ಲಿಲ್ಲ.
ಸ್ವತಃ ಪರಮಾತ್ಮ ಭುವನೇಶ್ವರಿ ಕಡೆ ಓಡಿ ಬಂದ.
ಓಡಿ ಬಂದಿದ್ ಖರೆ ಐತಲ್ಲ.
ನಾ ಒಂದ್ ಗಂಡು ಒಂದು ಹೆಣ್ಣು ಗೊಂಬಿ ಮಾಡ್ಬೇಕತ್ತ ನಿಮ್ಮ ಮಣ್ಣು ಕೊಡಿಯವ್ವ.
ಹೌದವ?
ಯಾವಾಗ ನಮ್ಮ ತಾಯಿ ಮಣ್ಣು ಕೊಡ್ಬೇಕಾದ್ರ ವಚನ ತಕೊಂಡಾಳ.
ಹೌದು.
ಏನಂತ ಹೇಳಿ, ಇದು ಅಡವಿ ಸಂತಾಳ ಐತಿ, ಇದನ್ನ ಕೆದರಿ ಕೊಟ್ರ ಗಾರಿ ಬೀಳತೈತಿ.
ಏನಂತ ತಂಗಿ? ಐತ್ರಲ್ಲ, ಖಾರಿ ಬೀಳ್ತೈತಿ.
ಹೊಳೆ ಗಾರಿ ಯಾರು ಬರಿ ಮಾಡವ್ರ.
ಹೌದಲ್ಲ?
ಈಗ ನೀನಾಗೆ ಹೆಂಗ ಮಣ್ಣು ಒಯ್ಲಾಕ ಬಂದಿಲ್ಲ, ಹಂಗ ನೀನಾಗೆ ನನ್ನ ಮಣ್ಣು ತಂದ ನನಗ್ ಕೊಡ್ತನ.
ಬಂದಿಲ್ಲ.
ನಂಗ ವಚನ ಕೊಟ್ರ ಅಟ್ಟ ಮಣ್ಣು ಕೊಡ್ತಾನ, ಇರ್ಲಿಕ್ಕ ಕೊಡಂಗಿಲ್ಲ.
ಹ ಹೌದವ?
ಅಂದಾಗ ಯಾವಾಗ ವಚನ ಕೊಟ್ಟ ಮಣ್ಣು ತಗೊಂಡು ಹೋದ.
ಹಾ, ತಗೊಂಡು ಹೋದ್ರಲ್ಲ.
ಮಣ್ಣು ತಗೊಂಡು ಹೋದ ಬಳಕ ಹೆಣ್ಣು ಗಂಡು ತಯಾರಾಗತ್ತೆ ಆಮ್ಯಾಗ.
ಹೌದು.
ಮ ನೀ ದೊಡ್ಡ ಇದ್ದೆ ಅಂದ್ರ ನನ್ನ ತಕ ಯಾಕೆ ಬರ್ತಿದ್ದಿ ಮಣ್ಣು ಒಯ್ಲಾಕ?
ಅವ್ರ ಬಲ್ಲಿ ಅದೇನು ಮಾಡ್ಲಿಕ್ಕೆ ಏನೂ ಇಲ್ಲಲ್ಲ.
ಏನೂ ಇಲ್ಲ.
ಹಾ ಹಾ ಅದಕ್ಕ ತಮ್ಮ ಎನ್ನುತ್ತ ನಾನು ಗಣಮಗನ ಕುತ್ಕೊಂಡ ಸತ್ತ ಮೇಲೆ ಹೆಣಕ್ಕ ಹೆಗಲ ಕೊಟ್ಟಾಕಿ ಮಣ್ಣು ತಂದಾಕಿ ಕೊಡ್ತಾನ.
ಹೌದು ಹೌದವ.
ಇದು ಯಾವಾರ ಹಿಂಗ.
ಯಾವ ಹಿಂಗೈತಲ್ಲ.
ಅದ ಕುರಾಣದೊಳಗಾದ್ರೂ ಒಂದ್ ಮಾತು ಹೇಳ್ಯಾರ, ಮಾಕಿ ಕದ್ಮೋಕೆ ನೀಚೆ ಜನ್ನತ್ ಹೇ.
ಏನಂತ ಹೇಳ್ಯಾರಿ ಖುರಾನ್ ಒಳಗ? ಖುರಾನ್ ಒಳಗ ಫಸ್ಟ್ ಬರ್ದಾರ ಹಿಂಗ.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳ್ಯಾರ.
ಹೌದಲ್ಲ?
ಮಾ ಅಪ್ಪನ ಪಾದ ತೆಳಗ ಐತಿ ಅಂತ ಬರ್ದಾರನ.
ಇಲ್ಲ.
ಅದಕ್ಕ ನಾವೇನ್ ಹೇಳ್ಬೇಕಾಗೈತಿ?
ಹೇಳ್ರಿ ಒಂದ ಬಿಡ್ರಿ ಹೋಗ್ಲಿ.
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸ ಹೆಣ್ಣ.
ಹ ಪಂಚ ಮಾಭೂತ ಶರೀರ ರೋಮ್ ನಾಡಿ ಸಾಧಿಯ ಪಂಚ ಮಾಭೂತ ಶರೀರ ಆ ಪಂಚ ಮಹಾಭೂತ ಶರೀರ ಹೆಣ್ಣ ರೋಮ್ ಜನಾಡಿ ಮೋಸಾತ್ ಹೆಣ್ಣ.
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸ ಹೆಣ್ಣ.
ಹೆಣ್ಣ ರೋಮ್ ಜನಾಡಿ ಮೋಸಾತಿ ಹೆಣ್ಣ. ಹಾ ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ.
ಆಹಾ ಪಂಚ
ಆ ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ. ರೋಮ್ ಜನಾಡಿ ಮೋಸಾತಿ ಹೆಣ್ಣ. ಆ
ಪಂಚ ಜ್ಞಾನೇಂದ್ರಿಯಗಳು ಎಲ್ಲ ಹೆಣ್ಣ, ಪಂಚ ಕರ್ಮೇಂದ್ರಿಯಗಳು ಎಲ್ಲ ಹೆಣ್ಣ, ಪಂಚ ಕರ್ಮೇಂದ್ರಿಯಗಳು ಸಹಿತ
ಹೆಣ್ಣ ಎಲ್ಲ ಹೆಣ್ಣ ಎಲ್ಲ ಹೆಣ್ಣ
ಧರ್ಮ ಅರ್ಥ ಮೋಕ್ಷ ಸಹಿತ ಹೆಣ್ಣ, ಧರ್ಮ ಅರ್ಥ ಮೋಕ್ಷ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸದಾಸ್ತಿ ಆಹಾ ಪಂಚ
ಹೆಣ್ಣ ಧರ್ಮ ಸಹಿತ ಹೆಣ್ಣ. ರೋಮ ಜನಾಡಿ ಮೋಸಾತಿ ಹೆಣ್ಣ. ಆ ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ. ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ. ರೋಮ್ ಜನಾಡಿ ಮೋಸಾತಿ ಹೆಣ್ಣ. ಆ
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ರೋಮ್ ತ್ವಚ ನಾಡಿಯ ಹೆಣ್ಣ.
ಜನಾಡಿ ಮೋಸಾತಿ ಹೆಣ್ಣ. ಆ ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ. ಆ ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ. ರೋಮ್ ಜನಾಡಿ ಮೋಸಾತಿ ಹೆಣ್ಣ. ಆ
ಏನ್ ಹೇಳ್ತಾರ ತಮ್ಮ?
ಏನಂತ ಹೇಳ್ತಾರ ತಂಗಿ?
ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ, ರೋಮ ತ್ವಚ ನಾಡಿ ಮಾಂಸದ ಆಸ್ತಿ ಎಲ್ಲ ಹೆಣ್ಣ, ಪಂಚ ಕರ್ಮೇಂದ್ರಿಯಗಳ ಹೆಣ್ಣ, ಪಂಚ ಧರ್ಮೇಂದ್ರಿಯಗಳ ಹೆಣ್ಣ, ಧರ್ಮ ಅರ್ಥ ಮೋಕ್ಷ ಕಾಮ ಸಹಿತ ಹೆಣ್ಣ.
ಹೌದು, ಎಲ್ಲ ಹೆಣ್ಣದ ಹೆಣ್ಣ, ಅವು ಹೆಣ್ಣ. ಹೌದು ಹೌದಲ್ಲ.
ಅವನ ಮಾತು ಹೇಳತ್ತಿದ್ ನೋಡಿದೇನಿಪ್ಪ.
ಏನಂತ ಹೇಳ್ತಿದ್ರಿ?
ಒಟ್ಟ ಎಲ್ಲ ನನ್ನಿಂದ ಆಗೈತಿ, ಗಂಡನೇ ದೇವ್ರ.
ಹಾ ಹಾ ಗಂಡನ ದೇವ್ರ.
ಹೊತ್ತ ಹೊಂಟ್ರ ಗಂಡನ ಕಾಲು ಬೀಳ್ಬೇಕತ್ರಿ.
ಹಾ ಹೇಳ್ತಾನ್ರಿ.
ಮ ಗಂಡನ ಕಾಲು ಬೀಳ್ಬೇಕತ್ತ ನೀ ಹೇಳ್ತಿ, ಸ್ವತಃ ನಿಮ್ಮ ಧರ್ಮರಾಜ ಕೂತ್ಕೊಂಡು ಹೆಂಡತಿ ಕಾಲು ಬಿದ್ದ ನಾವೇನು ಮಳಿದ್ದನ?
ಹೌದು.
ದಿನನಿತ್ಯ ಬಿದ್ದಾನಲ್ರಿ.
ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ದ್ರೌಪದನ ಕಾಲು ಬಿದ್ದ ಹೊರಗೆ ಬರ್ತಿದ್ದ ಧರ್ಮರಾಜ.
ಹಾ ಹೌದು ಹೌದೇವ.
ಅವ ಧರ್ಮರಾಜ, ಇವ ಪೋತ್ರಾಜ.
ಹಾ
ಏನಂದ್ರೆ ಕಮ್ಮಿ ಇವನಿಗೆ.
ಕಣದಾಳ.
ಏನಾದ್ರೂ ಕಮ್ಮಿ ಐತೇನು?
ಹಾ, ಏನಂದ್ರೆ ಕಮ್ಮಿ.
ಅದಕ್ಕ
ಹಾ
ಭೀಮಣ್ಣ ಮಾಸ್ತರ್ ಒಂದು ವಿಷಯ ಕೇಳಿದ್ರಲ್ಲ,
ಏನ
ಏನಂತ
ಲಯ ಮಾಡಿ ರಾಗ ಮೊದಲ ಸೂರ್ಯನಾಗ ನೀವು ಮೂರು ಮಂದಿ ಹಾಡೋದು ಕಲೀರಿ.
ಹಾ
ಮೊದಲು ಬೇಕು ತಮ್ಮ.
ಮೊದಲ ಸೂರ ತಾಳ ಹಿಂದೆ ಏನಾಗ್ತದ ಏನಾಗ್ತದ ಅನ್ನೋದು ಮೊದಲು ನಮ್ಮ ಬಳಿ ಖಬರ್ ಬೇಕು.
ಹ ಬೇಕಲ್ಲ.
ಏನಂತ ಅವನ ಬೈಲಿ, ಶಿವ ನಿನ್ನಲ್ಲಿ ಹಾನ ನೀ ನೋಡಿಲ್ಲ, ಎಲ್ಲಿ ಹುಡುಕಿದ್ರಿಲ್ಲ ಅಂತ ತನ್ನ ಬಾಯಲ್ಲಿ ಹೇಳ್ತಾನಂದ್ರ
ಏನಂತ? ಏ ಆಗಲೇ ಅಂತಿದ್ ಖರಿ
ಹೌದು.
ನಿನಗೇನು ಶಾಣಿ ಅನ್ಬೇಕು, ಏನ ದಾಟ ಅನ್ಬೇಕು?
ಏನ ದಡ್ಡ ಅನ್ಬೇಕು, ಏನ ಕಬ್ಬಿನ ಕಬ್ಬಿನ ಮಡ್ಡ ಅನ್ಬೇಕು?
ದಡ್ಡನು.
ಏನಾರು ಏ ಹಗ್ಗ ಕೊಟ್ಟು ಕೈ ಕಟ್ಟಿ ಒಗೀರಿ ಅನ್ನೋ ಲೆಕ್ಕಕ್ಕೆ ಬರಬೇಡ್ರಿ.
ಈ ಶಬ್ದ ನಿನ್ನ ಬಾಯಾಗ ಬರಬಾರ್ದು,
ಈ ವಿಷಯ ನಿನ್ನ ಬಾಯಾಗ ಯಾಕೋ
ಬರಬಾರ್ದ.
ಬರಬಾರ್ದಲ್ಲ ಹೋಯ್ತ
ಅವನ ಬಾಯಾಗ ವಿಷಯ ಬತ್ತಂದ್ರ ಮತ್ತೆ ಇವ್ ಇದ್ದಂಗ ಏನ, ಮತ್ತ ಇದ್ದರ ಏನ, ಊರಾಗ ಸತ್ತರ ಏನ?
ಹ್ಯಾಂಗ್ರಿ? ಏ ಅಲ್ಲಿದು ಮತ್ ಹೇಳ್ತಾನೆ, ಶಿವ ನಿನ್ನಲ್ಲಿ ಹಾನ ನೀ ನೋಡಿಲ್ಲ, ಎಲ್ಲಿ ಹುಡುಕಿದ್ರಿ ಇಲ್ಲ ಅಂತ ನಿಮ್ಮ ಬಾಯಲ್ಲಿ ಅಂದ್ರಿ,
ಹಾ ಹಾ
ಬಂದ.
ಕರೆಯವು ಇಲ್ಲ.
ಹ
ಇಲ್ಲ,
ಮತ್ತೇನಂತಾನ, ತಲೆಯ ತೆಳಕ ಮಾಡಿ ಕಾಲ ಮ್ಯಾಕ ಮಾಡಿ ಜೋತಿ ಆಡಿದ್ರಿ ಇಲ್ಲ.
ಏನಂತ ತಮ್ಮ? ಅವ್ ಇಲ್ಲತ್ತ
ಮತ್ ಇಲ್ಲ ನಾವ್ರು ನಿಮ್ಮ ದೇವ್ರ ಸೇವಾ ಯಾಕೆ ಮಾಡ್ತಿರೋ? ಏ ಮಳೆಗಾಲದಾಗ ಕುಂಡಿ ತೊಕ್ಕಳವ್ರಿ,
ಮುಗೀತ ಬಾಳಿಕಾಯಿ ಕುಸಿ.
ಆ ಕಡೆ ಕೈ ಮಾಡಬೇಡ, ಈ ಕಡೆ ಕೈ ಮಾಡ.
ಅಲ್ಲಿ ಹೋಗಿ ಕೂತಾರ ಇವ್ರು.
ಆ ಕಡೆ ಹೋಗ್ ಕೂತಾರನ
ಏ ಗಾಡಿ ಅಲ್ಲಿ ಐತಿಲ್ಲ ಒಂದು. ಹಾ ಹಿಂದದಾನು ಪರದೆಗೆ ಪಿಚ್ಚೆ
ಪಡದಾದ ಏನು ಸರಿ. ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಹೆಣ್ಣ, ರೋಮ್ ತ್ವಚ ನಾಡಿಯ ಆ ಪಂಚ
ತಾತಿ ಹೆಣ ಆ ಪಂಚ ಮಾಭೂತ ಶರೀರ ಹೆಣ ಆ ಪಂಚ ಮಾಭೂತ ಶರೀರ ಹೆಣ ರೋಮ್ ತ್ವಚ ನಾಡಿ ಮೌತ ಅತಿ ಹೆಣ ಆ
ಡಪ್ಪ ತಾಳ ಸುರ ಸಹಿತ ಹೆಣ್ಣ, ಕೇಳುವಂತ ಈ ಕರ್ಣಗಳು ಹೆಣ್ಣ, ಕೇಳುವಂತ ಈ ಕರ್ಣಗ ಹೆಣ್ಣ, ನಿನಗ ಜನ್ಮ ಕೊಟ್ಟದು ಒಂದ ಹೆಣ್ಣ, ನಿನಗ ಜನ್ಮ ಕೊಟ್ಟದು ಹೆಣ್ಣ, ರೋಮ್ ತ್ವಚ ನಾಡಿಯ ಹೆಣ್ಣ, ಆ ಪಂಚ
ಹೆಣ ಹೆಣ ಕರ್ಣಗಳು ಹೆಣ ಒಂದು ಹೆಣ ನಿನಗ ಜನ್ಮ ತರದೊಂದು ಹೆಣ ರೋಮ ಜನಾಡಿ ಮೌತಾತಿ ಹೆಣ ಆ ಪಂಚ ಮಾಭೂತ ಶರೀರ ಹೆಣ ಆ ಪಂಚ ಮಾಭೂತ ಶರೀರ ಹೆಣ ರೋಮ್ ತ್ವಚ ನಾಡಿ ಮೌತಾತಿ ಹೆಣ
ಮಹಾರಾಷ್ಟ್ರಕ್ಕ ಮಂಗಳೂರು ಹೆಣ್ಣ.
ಹೆಣ.
ಮಂಗಳ ಆ.
ಈಗ ಕಟ್ಟಿ ಒಮ್ಮರೆ ನೋಡ್ತೀನಿ ಲಯದಾಗ.
ಹ್ಞೂ ಕಟಿಲತ್ತೇನ್ಲ.
ಮಾರನ ಬಾರಿಗಡ ಭಜನ ಮಾಡಿದ್ವು ಭೀಮಣ್ಣ ಮಾಸ್ತರ.
ಹಾ ಹಾ ಅದು
ಸೂರ್ಯನಾಗ ಲಯ ಮಾಡಿದಾರ.
ಭಜನಾ ಅಂದ್ರೇನು?
ಹೆಂಗೈತಿ?
ಹೆಂಗ ಹೆಂಗ
ಏನಿಲ್ಲ, ಭಜನ ಅಂದ್ರೆ ಏನು, ಭಜನಿ ಅಂದ್ರೆ ಏನು?
ನಿನಗೆ ಎಟ್ಟದ ಮನೆಯವನು
ಎರಡದಾವ ಇದ್ರ,
ಏನ್ ಬಿಡುವ ಭಜನಿ ಎರಡದ
ಭಜನ ಮತ್ತು ಭಜನಿ ಹಾ ಎರಡವ ಖರಿಯಾದ ಮಾತ.
ಎರಡದಾವ.
ಅಲ್ಲಿ ಆದ್ರೂ ಸಹಿತ ಗಂಡ ಹೆಣ್ಣ ಬರ್ತೈತಿಪ್ಪ.
ಭಜನ ಅಂತ ಮಾಡಿದವರು ಒಬ್ರು ಅದಾರ, ಭಜನಿ ಅಂತ ಮಾಡಿದವರು ಒಬ್ರು ಅದಾರ.
ಮ್ಯಾಲ ಸಜನಿ ಅತ್ತಿ ಮಾಡಿದವ್ರು ಒಬ್ರು ಇರ್ಬೇಕಲ್ಲ.
ಅವ್ರಿಗೊಬ್ರು ಕಡಿಗಿಡು ಇವ್ ಎಡ್ಡಿ ಹೇಳವ ಶಾಣೆ ಅದಾರ ನೋಡಮ್ಮ.
ಹೌದ್ ಹೌದ.
ಹ್ಮ್.
ಮಹಾರಾಷ್ಟ್ರಕ್ಕ ಮಂಗಳೂರು ಹೆಣ್ಣ
ಮಂಗಳೂರ ಹೆಣ ಆ
ಮೋಹನ್ ದಾಸರ ಕವಿತಾ,
ಕವಿತಾ ಎಲ್ಲ ಹೆಣ,
ಮೋಹನ್ ದಾಸರ ಕವಿತಾ
ಕವಿತಾ ಎಲ್ಲ ಹೆಣ,
ಮಹಾನ್ ಶಕ್ತಿ ಅವತಾರ ಐತೋ.
ತಾರೈತಿ ಹೆಣ ಹಾಮ ಶಕ್ತಿ ಅವತಾರೈತಿ ಹೆಣ, ರೋಮ್ ತ್ವಚ ನಾಡಿ ಮೌತಾತಿ ಹೆಣ, ಆ ಪಂಚ ಮಹಾಭೂತ ಶರೀರ ಹೆಣ, ಆ ಪಂಚ ಮಹಾಭೂತ ಶರೀರ ಹೆಣ, ರೋಮ್ ತ್ವಚ ನಾಡಿ ಮೌತಾತಿ ಹೆಣ, ರೋಮ್ ತ್ವಚ ನಾಡಿ ಮೌತಾತಿ ಹೆಣ.
ಆಹಾ ಮಹಾನ್ ಶಕ್ತಿ ಅವತಾರ ಅಣ್ಣ ನಾಡಿಯ ಆ ಆಹಾ ಪಂಚ ಮಹಾಭೂತ ಶರೀರ ಅಲ್ಲ.
ಆ.